ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆರ್ಥಿಕ ಸಮಸ್ಯೆ ಅನ್ನೋದು ಸಾವಿರಾರು ರೀತಿನಲ್ಲಿರುತ್ತೆ. ಗಂಡ ಹೆಂಡತಿಯರಲ್ಲಿ ಇಬ್ಬರಲ್ಲಿ ಒಬ್ಬರಿಗೆ ಒಂದು ಕೆಟ್ಟ ಚಟ ಇದ್ರೆ, ಅಥವಾ ಯಾರಿಗೋ ನಾವು ತೋರ್ಸ್ಕೊಳ್ಬೇಕು, ಅವ್ರ ತರ ನಾವಿರ್ಬೇಕು ಅಂತ ತುಂಬಾ ತೋರ್ಸ್ಕೊಳ್ತಕ್ಕಂಥ ಹುಚ್ಚು, ಖರ್ಚು ಮಾಡ್ತಕ್ಕಂಥ ಹುಚ್ಚು, ಬೇರೆಯವ್ರಿಗೋಸ್ಕರ ಬದುಕುವಂತ ಹುಚ್ಚು, ವಿನಾಕಾರಣ ದುಡ್ಡನ್ನ ಕಳ್ಕೊಳ್ಳುವಂತ ಹುಚ್ಚು, ಅಥವಾ ಸಾಲ ಸೋಲ ಮಾಡಿ ಆದ್ರೂ ತುಪ್ಪ ತಿನ್ನುವ ಅನ್ನೋ ರೀತಿನಲ್ಲಿ ಇದ್ರು, ಅಂತಹ ಭಾವನೆಗಳಿದ್ರು ಸಹ ದುಡ್ಡಿನ ಸಮಸ್ಯೆ ಜಾಸ್ತಿ ಆಗ್ತಾ ಇರುತ್ತೆ. ಏನಿರುತ್ತೋ ಅದ್ರಲ್ಲಿ ಬದುಕುವಂತ ಯೋಚನೆ ಮಾಡದೆ ವಿಪರೀತ ಖರ್ಚುಗಳನ್ನ ಮಾಡ್ತಕ್ಕಂಥದ್ದು, ಅಥವಾ ಸಂಪಾದನೆ ಮಾಡಿ ನಮ್ಮ ಕೈನಲ್ಲಿ ಉಳಿತಾನೆ ಇಲ್ಲ ಅಂತ ಅನ್ಕೊಳ್ಳೋದು, ಅಥವಾ ಸರಿಯಾದ ರೀತಿಯಲ್ಲಿ ನಮ್ಗೆ ಸಂಪಾದನೆ ಇಲ್ಲದೆ ಇ ಎಂ ಐ ಕಟ್ಟೋದು, ಅಥವಾ ಸಾಲ ಮಾಡೋದು, ಸಾಲ ಮಾಡೋದಕ್ಕೆ ಅದನ್ನ ಬಡ್ಡಿ ಕಟ್ಟತಕ್ಕಂಥದ್ದು, ಇದೇ ನಮ್ಮ ಜೀವನ ಆಗ್ಬಿಟ್ಟಿದೆ, ಅಷ್ಟು ಕಷ್ಟ ಇದೆ ಅಂತ ಹೇಳ್ತಕ್ಕಂಥವ್ರೆಲ್ಲರೂ ಸಹ ಯಾವ ರೀತಿ ಸಮಸ್ಯೆ ಯಾತಕ್ಕೆ ಬರ್ತಾ ಇದೆ ಅಂತ ಒಂದ್ಸಲ ನೋಡ್ಕೊಳ್ಬೇಕು. ನಂತರ ಈಗ ಹೇಳ್ತಕ್ಕಂಥ ಸ್ತೋತ್ರಗಳು ಇರುತ್ತಲ್ವ, ಅದನ್ನ ಗಂಡ ಹೆಂಡತಿ ಇಬ್ರು ಕುತ್ಕೊಂಡು ಮನೆಯಲ್ಲಿ ಮಾಡ್ಬೇಕಾಗುತ್ತೆ. ಪತಿ ಪತ್ನಿಯರು ಯಾವಾಗ ಆರ್ಥಿಕ ಸಮಸ್ಯೆನ ನಿವಾರಣೆ ಮಾಡಿಸ್ಕೊಳ್ಳೋಕ್ಕೋಸ್ಕರ ಲಕ್ಷ್ಮೀನಾರಾಯಣರ ಮುಂದೆ ಈ ಒಂದು ಸ್ತೋತ್ರವನ್ನ ಹೇಳ್ತಾರೋ, ಆ ಮನೆಯಲ್ಲಿರ್ತಕ್ಕಂಥ ದರಿದ್ರತೆ ಅನ್ನೋದು, ಕಷ್ಟ ಅನ್ನೋದು, ಬಡತನ ಅನ್ನೋದು, ಹಣಕಾಸಿನ ಸಮಸ್ಯೆ ಅನ್ನೋದು, ಕಲಹಗಳು ಅನ್ನೋದೆಲ್ಲವೂ ಸಹ ದೂರ ಆಗಿ ಆ ಮನೆಯಲ್ಲಿ ಶಾಂತಿ, ಸಮೃದ್ಧಿ, ಐಶ್ವರ್ಯ, ಆರೋಗ್ಯ, ಆನಂದ ಅನ್ನೋದು ಸಿದ್ಧಿಯಾಗುತ್ತೆ. ಸೊ ಅದಕ್ಕೋಸ್ಕರ ಕನಕಧಾರ ಸ್ತೋತ್ರವನ್ನ ಮನೆಯಲ್ಲಿ ಗಂಡ ಹೆಂಡತಿ ಇಬ್ರು ಹೇಳ್ಬೇಕು. ತುಂಬಾ ಜನ ಹೇಳ್ತಾರೆ, ಈ ರೀತಿ ಹೇಳಿದ ತಕ್ಷಣ ನಮ್ಮ ಮನೆಯವ್ರಿಗೆ ಬರೋದಿಲ್ಲ ಅಥವಾ ನಮಗ್ ಬರೋದಿಲ್ಲ, ಅವ್ರಿಗೆ ಇಷ್ಟ ಇರೋದಿಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ನಿಮಗೆ ಕಷ್ಟ ಇದೆ ಅಂತ ಅನ್ನುವಾಗ ಕೂತ್ಕೊಂಡು ಇಬ್ರು ಯೋಚನೆ ಮಾಡಿ, ಮಾತಾಡಿ, ಕಲ್ತುಕೊಂಡು ಪ್ರಯತ್ನವನ್ನ ಮಾಡಿ. ಬರೀ ಕಷ್ಟ ಅಂತ ಹೇಳ್ಕೊಂಡು ಕೊರ್ಕೊಂಡು ಕುತ್ಕೊಂಡ್ರೆ, ಜಗಳ ಮಾಡ್ಕೊಂಡು ಕುತ್ಕೊಂಡ್ರೆ ಹಣ ಬರೋದಿಲ್ಲ, ಸಮಸ್ಯೆ ತೀರೋದಿಲ್ಲ. ಹಾಗಾಗಿ ಸರಳವಾದ ಒಂದು ಯಾವುದೇ ರೀತಿ ಖರ್ಚು ಇಲ್ಲದೆ ಇರೋ ರೀತಿಯಲ್ಲಿ ಇದ್ದದನ್ನ ಹೇಳುವಾಗ್ಲೂ ಸಹ ನಮ್ಗೆ ಸಮಯ ಇಲ್ಲ, ನಮ್ಮನೇಲಿ ಇಷ್ಟಪಡೋದಿಲ್ಲ, ಮಾಡೋದಿಲ್ಲ ಅಂತ ಹೇಳಿದ್ರೆ ಅದು ಮೂರ್ಖತನ ಆಗುತ್ತೆ. ಇದಕ್ಕಿಂತ ಸರಳ ಪರಿಹಾರಗಳು ಯಾರು ಕೊಡೋದಿಲ್ಲ. ಸುಮ್ಮನೆ ಆಚೆ ಹೋಗಿ ದುಡ್ಡು ಖರ್ಚು ಮಾಡೋದಕ್ಕಿಂತ ಕೂತ್ಕೊಂಡು ಮನೆಯಲ್ಲಿ ಮಾಡೋಣ ಅನ್ನೋ ಒಂದು ಭಾವದಿಂದ ಮಾಡಿ, ಪ್ರಯತ್ನ ಮಾಡಿ, ಆಗುತ್ತೆ. ನಾವ್ ಯಾರು ಆಗಲ್ಲ, ಅವ್ರಿಗೆ ಇಷ್ಟ ಇಲ್ಲ, ಹೇಳಲ್ಲ ಅಂತ, ಅಥವಾ ಒಬ್ರು ಹೇಳ್ತಾ ಇದ್ರೆ ಇನ್ನೊಬ್ರು ಕೇಳಿಸ್ಕೊಳ್ಳಿ, ಆ ಸಮಯದಲ್ಲಿ ಕೂತ್ಕೊಳ್ಳಿ. ಕನಕಧಾರ ಹೇಳಕ್ಕಾಗ್ಲಿಲ್ಲ ಅಂತಂದ್ರು ಸಹ ಲಕ್ಷ್ಮಿ ಅಷ್ಟೋತ್ರವನ್ನಾದ್ರೂ ಅವ್ರು ಹೇಳ್ಬೋದಲ್ಲ. ಯಾರಿಗ ಇಷ್ಟ ಇಲ್ಲ, ಒಂದೊಂದ್ ಮನೆಯಲ್ಲಿ ಹೆಂಡತಿ ಪೂಜೆ ಮಾಡಕ್ ಇಷ್ಟಪಡಲ್ಲ, ಒಂದೊಂದ್ ಮನೇಲಿ ಗಂಡ ಪೂಜೆ ಮಾಡಕ್ ಇಷ್ಟಪಡೋದಿಲ್ಲ. ಯಾರಿಗ್ ಯಾವ್ದು ಒಂದು ಹೊಂದುತ್ತೋ ಅದನ್ನ ಮಾಡುವಂತ ಪ್ರಯತ್ನವನ್ನ ಮಾಡಿ. ಜೊತೆಗೆ ತುಂಬಾ ಸಾಲ ಇದೆ, ತೀರ್ಸಕ್ ಆಗ್ತಾ ಇಲ್ಲ, ನಮ್ಗೆ ದುಡ್ಡು ಬೇಕು, ಸಾಲ ಮಾಡೋದ್ ಬಿಡ್ಬೇಕು. ಪ್ರತಿಯೊಂದಕ್ಕೂ ನಾವು ಸಾಲ ಮಾಡಿ ಬದುಕ್ತಾ ಇರ್ತೀವಿ. ಒಂದ್ ಕಡೆ ಸಾಲ ಮಾಡಿ ಇನ್ನೊಂದಕ್ಕೆ ಹೊಂದಿಸ್ತೀವಿ, ಇನ್ನೊಂದ್ ಕಡೆ ಸಾಲ ಮಾಡಿ ಇನ್ನೊಂದು ಮಾಡ್ತಾ ಇರ್ತೀವಿ ಅನ್ನೋರೆಲ್ಲರೂ ಸಹ ಲಕ್ಷ್ಮೀ ನರಸಿಂಹ ಋಣ ವಿಮೋಚನ ಸ್ತೋತ್ರವನ್ನ ಹೇಳ್ಕೊಳ್ಬೇಕಾಗುತ್ತೆ. ಅವಾಗ ಸಾಲಗಳಿಂದ ಮುಕ್ತಿ ಸಿಗುತ್ತೆ. ಕೊಡ್ಬೇಕಾಗಿರೋದನ್ನು ಕೊಡಬಹುದು, ಜೊತೆಗೆ ಮುಂದೆ ಸಾಲ ಮಾಡುವಂತ ಪರಿಸ್ಥಿತಿ ಬರೋದಿಲ್ಲ. ಮಾಡ್ತಾ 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 ಅನುಕೂಲಗಳು ಆಗೋದಕ್ಕೆ ಆಗುತ್ತೆ. ಎಲ್ಲೋ ಯಾರಿಗೋ ಕೆಲಸ ಸಿಗುತ್ತೆ, ಯಾರಿಗೋ ಬರ್ಬೇಕಾಗಿರೋ ಆಸ್ತಿ ಬರುತ್ತೆ, ಅಥವಾ ಏನಾದ್ರೂ ಒಂದು ಮಾಡಿ ಸಂಪಾದನೆ ಮಾಡ್ಬೇಕು ಅನ್ನೋ ಉತ್ಸಾಹ ಬರುತ್ತೆ. ಆರೋಗ್ಯ ಕೆಟ್ಟಿದ್ರೆ ಆರೋಗ್ಯ ಸರಿ ಹೋಗುತ್ತೆ, ಅದಕ್ಕೆ ಎಷ್ಟೋ ಖರ್ಚು ಮಾಡ್ತಾ ಇರ್ತಾರೆ. ಅಥವಾ ವಿನಾಕಾರಣ ಚಟಗಳಿಗೆ ಬಲಿಯಾಗಿ ಅಲ್ಲಿ ದುಡ್ಡು ಖರ್ಚು ಮಾಡ್ತಾ ಇರ್ತಾರೆ, ಅಂತ ಚಟಗಳೆಲ್ಲವೂ ಸಹ ನಿಲ್ಲುತ್ತೆ. ಅಥವಾ ಯಾರನ್ನು ನಂಬಿ ದುಡ್ಡನ್ನ ಕೊಡ್ತಾ ಇರ್ತಾರೆ, ಒಳಗಡೆ ಹೊರ ಇರ್ತಕ್ಕಂಥ ವ್ಯಕ್ತಿಗಳನ್ನ ನಂಬಲ್ಲ, ಹೊರಗಡೆ ಇರ್ತಕ್ಕಂಥ ಜನಗಳನ್ನ ನಂಬಿ ದುಡ್ಡನ್ನ ಕಳ್ಕೊಳ್ತಾ ಇರ್ತಾರೆ. ಯಾರು ಬುದ್ಧಿ ಹೇಳಿದ್ರು ಕೇಳೋದಿಲ್ಲ, ಎಲ್ಲ ಹೋದ ಮೇಲೆ ಬುದ್ಧಿ ತಂದು ಕೊಡ್ತಾರೆ. ಈ ತರದೆಲ್ಲ ಕಡಿಮೆ ಆಗಿ ಅವರಲ್ಲಿ ಹಣ ಉಳಿಯೋಕೆ ಶುರು ಆಗುತ್ತೆ. ಕೆಲಸ ಇಲ್ಲ ಅಂತಂದ್ರೆ ಕೆಲಸ ಸಿಗುತ್ತೆ, ಏನೋ ಒಂದು ಮಾಡ್ಬೇಕು, ಸ್ವಂತದಿಂದ ಬಿಸ್ನೆಸ್ ಆದ್ರೂ ಮಾಡ್ಬೇಕು ಅನ್ನೋ ಆಸೆ ಬರುತ್ತೆ. ಅಥವಾ ಯಾರೋ ಮಾರ್ಗವನ್ನ ತೋರಿಸ್ತಾರೆ, ಯಾರೋ ಕರೆದು ಕೆಲಸವನ್ನ ಕೊಡ್ತಾರೆ, ಅಥವಾ ಯಾರೋ ಕೊಡ್ಬೇಕಾಗಿರೋ ದುಡ್ಡನ್ನ ಕೊಡ್ತಾರೆ, ಅಥವಾ ಬರ್ಬೇಕಾಗಿರೋ ಆಸ್ತಿ ಬರುತ್ತೆ, ಅಥವಾ ಯಾರೋ ನೆರವಿಗೆ ಬರ್ತಾರೆ, ನಾವಿದೀವಿ ನೀವು ಮಾಡಿ ಅನ್ನೋ ಒಂದು ಬೆನ್ನು ತಟ್ಟಿ ಪ್ರೋತ್ಸಾಹ ಕೊಡ್ತಕ್ಕಂಥವ್ರು ಬರ್ತಾರೆ. ಆಗಬೇಕು ಅಂತ ಕುತ್ಕೊಂಡು, ಕಷ್ಟ ಅಂತ ಕುತ್ಕೊಂಡು ಮಾಡೋ ಅನ್ಕೊಳ್ಳೋದ್ರಿಂದ ಏನೂ ಆಗೋದಿಲ್ಲ. ಆಗಬೇಕು ಅನ್ನೋದಾದ್ರೆ, ಕಷ್ಟ ತೀರಬೇಕು ಅನ್ನೋದಾದ್ರೆ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ಬೇಕು, ಏನೋ ಒಂದು ಪ್ರಯತ್ನ ಮಾಡ್ಬೇಕು, ಆ ಪರಮಾತ್ಮನನ್ನ, ಆ ಮಹಾಲಕ್ಷ್ಮಿಯನ್ನ ಆರಾಧಿಸ್ಬೇಕಾಗುತ್ತೆ. ಒಂದು ಸಣ್ಣ ಪ್ರಯತ್ನವನ್ನ, ಒಂದು ಅಭ್ಯಾಸವನ್ನ ನಾವ್ ಇಟ್ಕೊಂಡಾಗ ಇರ್ತಕ್ಕಂಥ ಕಷ್ಟಗಳು ಹೋಗುತ್ತೆ ಅನ್ನೋದಾದ್ರೆ, ಅದ್ರಲ್ಲೂ ಎಲ್ಲರಿಗೂ ಗೊತ್ತು, ಖರ್ಚು ಮಾಡಕ್ ಇಷ್ಟಪಡಲ್ಲ, ಒಳ್ಳೇದಕ್ಕೆ ಯಾರು ಖರ್ಚು ಮಾಡಕ್ ಇಷ್ಟಪಡೋದಿಲ್ಲ, ಕಳ್ಕೊಳಕ್ ಬೇಕಾದ್ರೆ ಎಷ್ಟು ಬೇಕಾದ್ರೂ ಕಳ್ಕೊಳ್ತಾರೆ. ಆದ್ರೆ ಕಲಿಯೋದಕ್ಕೋ ಹೇಳೋದಕ್ಕೋ ಮನೇಲಿ ಕುತ್ಕೊಂಡು ಮಾಡೋದಕ್ಕೋ ಅದು ಮಾಡಕ್ಕಾಗಲ್ಲ ಅಂತಂದ್ರೆ ಸುಲಭವಾಗಿ. ಹಾಗಾದ್ರೆ ಇಲ್ಲಿ ಕಷ್ಟ ಅನ್ನೋದು ದುಡ್ಡಿನಲ್ಲ, ಮನುಷ್ಯನ ವ್ಯಕ್ತಿತ್ವದಲ್ಲಿ, ಮನುಷ್ಯನ ಒಂದು ಆಲೋಚನೆಯಲ್ಲಿ ಇರುತ್ತೆ. ಅವ್ರಿಗೆ ಆ ರೀತಿ ಹೇಳ್ಕೊಳ್ಳೋದ್ರಲ್ಲೇ ಸುಖ ಇರುತ್ತೆ. ಆ ರೀತಿ ಹೇಳ್ಕೊಂಡು ಜನರ ಹತ್ರ ಸಿಂಪತಿಯನ್ನ ಪಡ್ಕೊಳ್ಳೋದಕ್ಕೆ ಅವರೆಲ್ಲ ಆ ರೀತಿ ನಡ್ಕೊಳ್ತಾ ಇರ್ತಾರೆ ಅನ್ಸುತ್ತೆ. ಇಲ್ಲ ಅನ್ನೋದಾದ್ರೆ ಕುತ್ಕೊಂಡು ಮಾಡಿದ್ರೆ ನೂರು ರೂಪಾಯಿ ಬರುತ್ತೆ ಅನ್ನೋ ಕಡೆ ಸಾವಿರ ರೂಪಾಯಿ ಬರಬಹುದು. ಸಾವಿರ ರೂಪಾಯಿ ಕಳ್ಕೊಳ್ತಾ ಇದ್ರೆ ಅದನ್ನ ಉಳಿಸುವಂತಹ ಮನಸ್ಸು ಬರಬಹುದು. ತಂತಾನೆಗೆ ಒಳಗಡೆಯಿಂದ ಪ್ರೇರಣೆ ಬರುತ್ತೆ. ನಾವು ಏನು ಪೂಜೆ ಮಾಡಿದ್ರು, ಏನು ಸ್ತೋತ್ರ ಹೇಳಿದ್ರು ಸಹ ನಮ್ಮ ಒಳಗಡೆಯಿಂದ ಒಂದು ಶಕ್ತಿ ಮಾತಾಡಕ್ಕೆ ಶುರು ಮಾಡುತ್ತೆ, ನಮ್ಗೆ ಅದು ಗೈಡ್ ಮಾಡಕ್ ಶುರು ಮಾಡುತ್ತೆ. ಅದರಂತೆ ನಾವು ನಡ್ಕೊಂಡಾಗ ಅದ್ಭುತವಾದ ಜೀವನವನ್ನ ಮಾಡ್ಬೋದು. ಯಾರು ನಮ್ಗೆ ಕಷ್ಟ, ತುಂಬಾ ಹಣದ ಸಮಸ್ಯೆ ಅಂತ ಹೇಳಕ್ಕಾಗೋದಿಲ್ಲ. ಅವಾಗ ಇದೆ ಅನ್ನೋದಾದ್ರೆ ಇದನ್ನ ಮಾಡಿ ನೋಡಿ. ಬರಲ್ಲ ಅಂತಾನು ಹೇಳ್ಬಾರ್ದು, ಸಮಯ ಇಲ್ಲ ಅಂತ ಹೇಳ್ಬಾರ್ದು, ನಮ್ಮ ಮನೇಲಿ ಒಪ್ಪಲ್ಲ ಅಂತ ಹೇಳ್ಬಾರ್ದು. ಇದೆಲ್ಲವನ್ನ ಪಕ್ಕಕ್ಕೆ ಹಾಕಿ ಮಾಡೋ ಪ್ರಯತ್ನವನ್ನ ಮಾಡಿ. ಎಲ್ಲರೂ ನೋಡಿ, ನಿಮ್ಮ ಮನೆಯವ್ರಿಗೂ ತೋರಿಸಿ ವಿಡಿಯೋಗಳನ್ನ, ಬೇರೆಯವರು ಈ ರೀತಿ ಮಾತಾಡ್ತಾ ಇದ್ದಾರೆ ಅವ್ರಿಗೂ ಇದನ್ನ ಶೇರ್ ಮಾಡಿ. ಆಗ ನಿಮ್ಮ ಹತ್ರ ಬಂದು ಕಷ್ಟ ಕಷ್ಟ ಅಂತ ಹೇಳಿ ನಿಮ್ಮ ಒಂದು ಒಳ್ಳೆತನವನ್ನು, ನಿಮ್ಮಲ್ಲಿರ್ತಕ್ಕಂಥ ದುಡ್ಡನ್ನು ಆ ಅವ್ರು ಕಸಿದ್ಕೊಂಡು ಹೋಗುವಂತ ಪ್ರಯತ್ನ ಮಾಡೋದು ನಿಲ್ಲುತ್ತೆ. ಯಾಕಂದ್ರೆ ಯಾರಾದ್ರೂ ಚೆನ್ನಾಗಿದ್ರೆ ಅವ್ರ ಹತ್ರ ಬಂದ್ಬಿಟ್ಟು ನಮ್ಗೆ ಆ ಕಷ್ಟ ಈ ಕಷ್ಟ ಅಂತ ಎಷ್ಟೋ ಜನ ಹೇಳ್ತಾರಲ್ಲ, ಅಯ್ಯೋ ಪಾಪ ಅಂತ ಅವ್ರಿಗೆ ಸಹಾಯ ಮಾಡ್ತಾರೆ. ಮಾಡೋದು ಒಳ್ಳೇದು, ಆದ್ರೆ ದುರುಪಯೋಗ ಮಾಡ್ಕೊಳ್ಬಾರ್ದು. ಅದನ್ನ ಆ ಒಳ್ಳೆತನವನ್ನ ದುರುಪಯೋಗ ಮಾಡ್ಕೊಳ್ಬಾರ್ದು. ಅಂಥವ್ರಿಗೆಲ್ಲ ಇಂತಹ ವಿಡಿಯೋಗಳನ್ನ ಶೇರ್ ಮಾಡಿ, ಅವರು ಸಹ ಈ ರೀತಿ ಮಾಡಿ ಅಂತಹ ಒಂದು ಆಲೋಚನೆಯಿಂದ ಅಂತಹ ಒಂದು ಕಷ್ಟದಿಂದ ಈಚೆ ಬಂದಾಗ ಎಲ್ಲರೂ ಸೌಖ್ಯವಾಗಿರ್ತಾರೆ. ಯಾರು ಯಾರಿಗೂ ಮೋಸ ಮಾಡೋದು ಬೇಡ, ಸುಳ್ಳು ಹೇಳೋದು ಬೇಡ, ಯಾರ ಹತ್ರ ಹೋಗಿ ಕೈ ಚಾಚೋದು ಬೇಡ, ಯಾರ ಹಂಗಲ್ಲೂ ಬದುಕೋದು ಬೇಡ ಅಂತ ಹೇಳ್ತಕ್ಕಂಥವ್ರು, ಅನ್ಕೊಳ್ತಕ್ಕಂಥವ್ರು ಎಲ್ಲರೂ ಸಹ ಈ ಒಂದು ಪ್ರಯತ್ನವನ್ನ ಮಾಡಿ. ಇದು ಉಪದೇಶ ಅಂತ ಇವತ್ತು ಅಲ್ಲ, ತುಂಬಾ ಹೊತ್ತು ಮಾತಾಡ್ತೀವಿ ಅಂತಲ್ಲ, ಮನಸ್ಸಿಗೆ ನಾಟಬೇಕು, ಮನಸ್ಸಿಗೆ ಸರಿ ಅನ್ನಿಸ್ಬೇಕು, ಮಾಡ್ತಾ ಇರೋ ತಪ್ಪಿನ ಅರಿವಾಗ್ಬೇಕು, ಕಷ್ಟಗಳು ದೂರ ಹೋಗಿ ಎಲ್ಲರೂ ಸುಖವಾಗಿರ್ಬೇಕು ಅನ್ನೋ ಒಂದು ಆಸೆಯಿಂದ, ಅಂತಹ ಒಂದು ಆಲೋಚನೆಯಿಂದ ಇಷ್ಟೆಲ್ಲ ವಿಚಾರಗಳನ್ನ ಹೇಳ್ತಕ್ಕಂಥದ್ದು. ಯಾಕಂದ್ರೆ ಒಳ್ಳೇದನ್ನ ಎಷ್ಟು ಜನ ಹೇಳ್ತಾರೆ, ನೋವು ಅಂತ ಹೇಳ್ತಾರೆ, ಕಷ್ಟ ಅಂತ ಹೇಳ್ತಾರೆ, ಏನ್ ಮಾಡಕ್ಕಾಗುತ್ತೆ ಅಂತ ಅಂತಾರೆ. ಅದಕ್ಕೆಲ್ಲದಕ್ಕಿಂತ ಈ ಒಂದು ನಾಲ್ಕು ಮಾತುಗಳನ್ನ ಹೇಳಿದಾಗ, ಅದ್ರಲ್ಲಿ ಒಂದು ಶಕ್ತಿ ತುಂಬಿಸ್ಕೊಂಡಾಗ, ಆ ರೀತಿ ಮಾಡಿದಾಗ ಆ ಕಷ್ಟಗಳು ಹೋಗುತ್ತಲ್ವಾ, ಅದರಿಂದ ತುಂಬಾ ಚೆನ್ನಾಗಿ ಬದುಕ್ಬೋದಲ್ವಾ, ಬದುಕ್ಲಿ ಅನ್ನೋ ಒಂದು ಆಸೆಯಿಂದ ಇಷ್ಟೆಲ್ಲ ಹೇಳ್ತಕ್ಕಂಥದ್ದು. ಸಮಯ ವ್ಯರ್ಥ ಮಾಡೋದಕ್ಕಲ್ಲ, ಅಥವಾ ಯಾರಿಗೂ ಗೊತ್ತಿಲ್ಲದೆ ಇರೋ ವಿಚಾರಗಳಲ್ಲ ಇದೆಲ್ಲ. ನಿಮ್ಗೆ ಗೊತ್ತಿರುತ್ತೆ, ಅದು ಹೇಗ್ ಮಾಡ್ಬೇಕು, ಮಾಡುವಾಗ ಏನ್ ತಪ್ಪು ಮಾತಾಡ್ತಾರೆ, ತಪ್ಪು ಏನ್ ಮಾಡ್ತಾರೆ ಅನ್ನೋದನ್ನ ನಾವು ಹೇಳುವಾಗ್ಲಷ್ಟೇ ಗೊತ್ತಾಗೋದು ಎಷ್ಟೋ ಜನಕ್ಕೆ, ಹೌದು ನಾವ್ ಈ ತರ ತಪ್ಪು ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು. ಸೊ ಅಂತ ತಪ್ಪುಗಳು ಮಾಡದೆ ಒಳ್ಳೇದ್ ಮಾಡ್ಕೊಳಕ್ಕೆ ಒಂದು ಪುಷ್ಟಿಯನ್ನ ತುಷ್ಟಿಯನ್ನ ಅಮ್ಮನವ್ರ ಕೃಪೆಯಿಂದ ಕೊಡ್ತಕ್ಕಂಥದ್ದು. ಎಲ್ಲರೂ ಸೌಖ್ಯವಾಗಿ ಸುಖವಾಗಿರ್ಲಿ ಅನ್ನೋ ಒಂದು ಆಸೆಯಿಂದ ಇದಕ್ಕೆ ನಾನಾ ರೀತಿಯ ವಿದ್ಯೆಗಳಿದೆ, ತಂತ್ರಗಳಿದೆ, ಆದ್ರೆ ಎಲ್ಲರೂ ಅದನ್ನು ಮಾಡಕ್ಕೆ ಪಡ್ಕೊಳ್ಳಕ್ಕೆ ಈ ನಂಬಿಕೆ ಅನ್ನೋದು ಇಟ್ಕೊಳ್ಳೋದಲ್ಲ. ಸೊ ಅಟ್ಲೀಸ್ಟ್ ಇದಾದ್ರೂ ಮಾಡ್ಲಿ ಅನ್ನೋ ಒಂದು ಆಸೆ.